ದಿನದ ವಿಡಿಯೋ. ಈ ದಿನದ ವಿಡಿಯೋದಲ್ಲಿ ದೇವಸ್ಥಾನಗಳಲ್ಲಿ ಸ್ಥಾಪನೆಯನ್ನ ಯಾಕೆ ಮಾಡ್ತಾರೆ? ಈಗ ಸ್ಕೂಲ್ಗಳಲ್ಲಾಗಿರ್ಬೋದು ಅಥವಾ ಒಬ್ಬ ಹಿಂದಿನ ಐತಿಹಾಸಿಕ ಸಂದರ್ಭದಲ್ಲಿ ನೋಡಿದಂತಹ ಪಕ್ಷದಲ್ಲಿ ರಾಜನ ಆಡಳಿತದಲ್ಲಾಗಿರಬಹುದು. ಆ ಗಂಟೆಯ ಸ್ಥಾನ ಏನಾಗಿತ್ತು? ಅಟೆನ್ಷನ್ ಪ್ಲೀಸ್ ಅಂದ್ರೆ ಎಲ್ಲರೂ ಕೂಡ ಮಂತ್ರಮುಗ್ಧರಾಗುವಂತೆ ಆ ಒಂದು ಸ್ಥಿತಿಗೆ ಸಂಬಂಧಪಟ್ಟಂತೆ ಏನು ಜಾಗರೂಕರಾಗಿರಿ, ಜೊತೆಗೆ ಏಕಕೋನ ಸ್ಥಿತಿಯಲ್ಲಿರಿ ಎಂಬತಕ್ಕಂಥ ಎಚ್ಚರಿಕೆಯನ್ನ ನೀಡ್ತಕ್ಕಂಥದ್ದು ಆ ರಾಜನ ಆಸ್ಥಾನದಲ್ಲಿ ಇರ್ತಕ್ಕಂಥ ಗಂಟೆ ಆಗಿರ್ಬೋದು, ಸ್ಕೂಲಲ್ಲಿ ಬೆಲ್ ಬಾರಿಸ್ತಕ್ಕಂಥದ್ದು, ಬನ್ನಿ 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 ಸಾಲು ನಿಂತ್ಕೊಳ್ಳಿ, ಶಿಸ್ತು ಆಯಾಮಗಳು. ಅದು ಏನ್ ಸೂಚನೆಯನ್ನ ಕೊಡುತ್ತೆ? ಏಕಪ್ರಕಾರದ ಸಮವಸ್ತ್ರ ಎನ್ನುವಂತೆ ಸಮಸ್ಥಿತಿಯ ಬಗ್ಗೆ ತಿಳಿಸುತ್ತೆ. ಈ ವಿಡಿಯೋದ ವಿಷಯ ದೇವಸ್ಥಾನದಲ್ಲಿ ಗಂಟೆಯ ಸ್ಥಾಪನೆಗೆ ಇರ್ತಕ್ಕಂಥ ಕಾರಣವೇನು ಮತ್ತು ಭಕ್ತ ಹೋಗಿ ಆ ಗಂಟೆಯನ್ನ ಬಾರಿಸಲು ಇರ್ತಕ್ಕಂಥ ನೈಜ ಕಾರಣಗಳೇನು, ಅದರ ಹಿನ್ನೆಲೆ ಮತ್ತು ಮಹತ್ವವನ್ನ ತಿಳಿತಕ್ಕಂಥ ಕಾರ್ಯವನ್ನ ಮಾಡೋಣ. ಈ ಒಂದು ವಿಡಿಯೋ ಯಾರಿಗೆ ಹೆಚ್ಚಿನದಾಗಿ ಪ್ರಸ್ತುತ ಅಂದರೆ, ವಿಶೇಷವಾಗಿ ಭಗವಂತ ಎಲ್ಲಿದ್ದಾನೆ, ಭಗವಂತ ಕಾಣ್ತಾನ, ಭಗವಂತನ ಸೃಷ್ಟಿಯಲ್ಲ ಎಂತಕ್ಕಂಥವರಿಗೆ ಇದು ವಿಶೇಷವಾಗಿ ಮಾಹಿತಿಯನ್ನ ನೀಡ್ತಕ್ಕಂಥ ವಿಡಿಯೋ ಆಗಿದೆ. ದೇವಸ್ಥಾನದಲ್ಲಿ ವಿಶೇಷವಾಗಿ ಗಂಟೆಯನ್ನ ಸ್ಥಾಪನೆ ಮಾಡಲು ಒಂದು ಕಾರಣವಿದೆ. ಈ ಸಮಸ್ತ ಜಗತ್ತೆಲ್ಲವೂ ಕೂಡ ಶಕ್ತಿಯಿಂದ ರಚನೆಯಾಗಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಅನಾಹದ ಸ್ವರಗಳ ಬಗ್ಗೆ ನೀವು ತಿಳಿದಿದ್ದೀರ, ಅನಾಹದ ನಾದಗಳ ಬಗ್ಗೆ ನೀವು ತಿಳಿದಿದ್ದೀರ. ಶಕ್ತಿ ಮತ್ತು ನಾದ ಮತ್ತು ಜ್ಞಾನ ಈ ಮೂರರ ಸಂಯೋಜನೆಯಿಂದ ಸೂಕ್ಷ್ಮ ತರಂಗಗಳ ರೂಪದಲ್ಲಿ ಈ ಚಿಟಿಕೆಯನ್ನ ಬಾರಿಸಿದ್ರೆ ಚಿಟಿಕೆಯ ರೂಪದಲ್ಲಿ, ಚಪ್ಪಾಳೆಯನ್ನು ಬಾರಿಸಿದ್ರೆ ಚಪ್ಪಾಳೆಯ ಶಬ್ದ, ಹಾಗೆ ಇನ್ನೊಂದು ವಸ್ತುಗಳನ್ನ ನಾವು ಶಬ್ದ ಮಾಡಿದಂತಹ ಪಕ್ಷದಲ್ಲಿ ಆ ಶಬ್ದ ಮಾಲಿಕೆ ಎಂಬತಕ್ಕಂಥದ್ದು ಹೇಗೆ ನಮ್ಮ ಕಾರ್ಯಾವಳಿಯ ಅನುಸಾರವಾಗಿ ಪ್ರಕಟವಾಗುತ್ತೋ ಹಾಗೆ ಭೂಮಿ ಆಗಿರ್ಬೋದು, ಆಕಾಶ ಆಗಿರ್ಬೋದು, ಅನ್ಯ ಬ್ರಹ್ಮಾಂಡಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ವಸ್ತುಗಳ ಧಾತುಗಳಿಂದ ಆ ಒಂದು ಸ್ವರಗಳಾಗಿರ್ಬೋದು ಉತ್ಪನ್ನವಾಗುತ್ತೆ. ಯಾವ ಶಕ್ತಿಯನ್ನ ನಾವು ಬಳಸುವ ಕಾರಣದಿಂದ. ಅಂದರೆ ಸಮಸ್ತ ಬ್ರಹ್ಮಾಂಡವೆಲ್ಲವೂ ಕೂಡ ಶಕ್ತಿಯಿಂದ ಆವೃತವಾಗಿದೆ, ಜೊತೆಗೆ ನಾದಗಳಿಂದ ಸಂಯೋಜಿತವಾಗಿದೆ. ಈ ನಾದಗಳಿಂದ ಸಂಯೋಜಿತವಾಗಿರುವ ಕಾರಣ ವಿಶೇಷವಾಗಿ ದೇವಾಲಯದಲ್ಲಿ ಅಂದ್ರೆ ಯಾರು? ಆದಿ. ಆದಿ ಅಂದ್ರೆ ಏನು? ಪ್ರಾರಂಭ. ಪ್ರಾರಂಭ ಅಂದ್ರೆ ಅದಕ್ಕೂ ಮೊದಲು.
ಯಾರು ಹಾಗಾದ್ರೆ? ಭಗವಂತ ಸದಾ ಉಪಸ್ಥಿತ, ಹುಟ್ಟಿಲ್ಲ ಸಾಯಲ್ಲ, ಹುಟ್ಟಿಲ್ಲ ಸಾಯಲ್ಲ. ಅಯ್ಯೋ, ಇದೊಂಥರ ವಿಚಿತ್ರ ಅನಿಸುತ್ತೆ. ವಿಚಿತ್ರ ಏನಲ್ಲ, ಭೂಮಂಡಲದಲ್ಲಿ ಐದು ತತ್ವಗಳ ಆತ್ಮಸ್ವರೂಪ ಎಂಬತಕ್ಕಂಥದ್ದು ಪ್ರಕಟಗೊಳ್ಳುತ್ತೆ, ಪರಿವರ್ತನೆ ಆಗತ್ತೆ. ಇದಕ್ಕೆ ನಮಗೆ ಸಹಜವಾಗಿ ಅರ್ಥ ಆಗ್ಲಿಕ್ಕೆ ಅದಕ್ಕೆ ಹುಟ್ಟು ಮತ್ತು ಸಾವು ಅಂತ ಹೆಸರಿಟ್ಕೊಂಡಿದ್ದೀವಿ. ಆತ್ಮ ಐದು ತತ್ವಗಳ ಧಾರಣೆಯನ್ನ ಮಾಡ್ಕೊಳ್ಳುತ್ತೆ, ಪ್ರಕಟವಾಗತ್ತೆ. ಐದು ತತ್ವಗಳಲ್ಲಿ ಯಾವ್ಯಾವ ತತ್ವ ಕರ್ಮಾನುಸಾರವಾಗಿ ಬಿಟ್ಕೊಳ್ಳುತ್ತೆ ಮತ್ತು ಇನ್ನೊಂದು ತತ್ವಗಳಲ್ಲಿ ಮುಂದುವರಿಯುತ್ತೆ, ಅಂದ್ರೆ ಪರಿವರ್ತನೆ ಆಗತ್ತೆ. ಇದ್ರ ನಾವೇನ್ ತಿಳ್ಕೊಂಡಿದೀವಿ, ಹುಟ್ಟು ಮತ್ತು ಸಾವು ಅಂತ. ಆದ್ರೆ ಇದು ಸತ್ಯವಲ್ಲ. ಹುಟ್ಟು ಮತ್ತೆ ಸಾವು ಎಂಬತಕ್ಕಂಥದ್ದು ಸತ್ಯ ಅಲ್ಲ. ಇಲ್ಲಿ ಶಬ್ದಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸುವುದಾದರೆ ಸಂಪೂರ್ಣ ಎನರ್ಜಿಯಿಂದ ಕೂಡಿರ್ತಕ್ಕಂಥದ್ದು. ನೀವು ದೇಹದ ರೂಪದಲ್ಲಿ ನಿಮ್ಮನ್ನ ನೀವು ನೋಡಬೇಡಿ, ಬದಲಿಗೆ ಶಕ್ತಿಯ ರೂಪದಲ್ಲಿ ನೀವು ನೋಡಿ. ನಿಮ್ಮ ಕರ್ಮಾನುಸಾರವಾಗಿ ನಿಮ್ಮ ಚಕ್ರದಲ್ಲಿನ ದೈವಶಕ್ತಿಗಳ ಜಾಗೃತಿಯ ಅನುಸಾರವಾಗಿ ನಿಮ್ಮ ಸೂಕ್ಷ್ಮ ತರಂಗಗಳ ಚಿತ್ರಣ ಮತ್ತು ಸಂಪರ್ಕ ಮತ್ತೊಬ್ಬರ ಸೂಕ್ಷ್ಮ ತರಂಗಗಳೇನಿದ್ದಾವೆ ಅದರಗಳ ಚಿತ್ರಣ, ರೇಖೆ. ಈಗ ಯಾರೋ ಒಂದು ಮಂತ್ರ ಹೇಳ್ತಾ ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಕವಚ ನಿರ್ಮಾಣ ಆಗಿರುತ್ತೆ. ಅಂತರಿಕ್ಷದಲ್ಲೇ ಇದೆಲ್ಲ ಸಾಬೀತಾಗಿದೆ ಇನ್ವೆಸ್ಟಿಗೇಷನ್ ಅಲ್ಲಿ, ನಿಮ್ಗೆ ನೆನಪಿರಲಿ. ಮಂತ್ರಗಳನ್ನು ಹೇಳುವ ಕಾರಣದಿಂದ ಯಾವ ವೈಬ್ರೇಷನ್ ನಿಂದ ಆ ತರಂಗಗಳು ರೆಡಿ ಆಗ್ತಾವೆ, ಕವಚಗಳು ನಿರ್ಮಾಣ ಆಗ್ತಾವೆ ಅನ್ನೋದು ಈಗ ವೈಜ್ಞಾನಿಕವಾಗಿ ಸಾಬೀತಾಗಿದೆ, ಅದು ನಿಮಗೆ ನೆನಪಿರಲಿ. ಹಾಗೆ ಪೂರ್ವ ಜನ್ಮದಲ್ಲೆಲ್ಲ ಹೇಳ್ಕೊಂಡು ಬಂದಿರೋದು, ಈ ಜನ್ಮದಲ್ಲೆಲ್ಲ ಹೇಳ್ಕೊಂಡು ಬಂದಿರೋದು ಆಚರಣೆ ಅನುಸಾರವಾಗಿ ಪ್ರತಿಯೊಬ್ಬರ ದೇಹದಲ್ಲಿ ನಾದ ತರಂಗಗಳು, ನಾನು ಪದ ಹೇಳ್ತಾ ಇದ್ದೀನಿ ಮತ್ತೆ, ನಾದ ತರಂಗಗಳು ಎಂಬತಕ್ಕಂಥದ್ದು ಇದೆ, ಅವರ ಕರ್ಮಾನುಸಾರವಾಗಿ ರಚಿತವಾಗಿದೆ. ಈಗ ದೇಗುಲಕ್ಕೆ ಹೋಗೋಣ. ದೇಗುಲದಲ್ಲಿ ಆದಿ ಅಂದ್ರೆ ಪರಮಾತ್ಮ, ಹೆಣ್ಣಿನ ರೂಪದಲ್ಲಿ ಗಂಡಿನ ರೂಪದಲ್ಲಿ ಆ ಕಾರ್ಯಗಳಿಗೆ ಅನುಸಾರವಾಗಿ ಆಯಾ ದೇವಾಲಯಗಳಲ್ಲಿ ಉಪಸ್ಥಿತವಿದ್ದಾರೆ. ಏಕೆಂದ್ರೆ ಅವರು ಶುದ್ಧ, ಸಕಾರಾತ್ಮಕ, ಶ್ರೇಷ್ಠ ಮತ್ತು ಪರಿಪೂರ್ಣತೆಯನ್ನು ಹೊಂದಿರತಕ್ಕಂಥದ್ದು. ವಿಶೇಷವಾಗಿ ಇದರಲ್ಲಿ ಹೇಳ್ಬೇಕಂದ್ರೆ ಸಾತ್ವಿಕ ಮತ್ತು ಪರಿಪೂರ್ಣ ಶುದ್ಧ, ಲವಲೇಶಂ ಕೂಡ ಬೇರೆದೇನಿ. ಹಾಗಾಗಿ ಅವ್ರೇನ್ ಮಾಡ್ತಾರೆ, ಮನುಷ್ಯ ಕೊಳಕು, ಗೊಣ್ಣೆ ಸುರಿಯೋದು, ಬಾಯಲ್ಲಿ ಜುಲ್ ಸುರಿಯೋದು, ಟಾಯ್ಲೆಟ್ ರಿಸಸ್ಗೆ ಹೋಗೋದು, ಬೆವರು ವಾಸನೆ ಎಲ್ಲ ಕೊಳಕು. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಮನುಷ್ಯರಿಂದ ಮನುಷ್ಯನ ಸೃಷ್ಟಿ ಅದು ತತ್ವಗಳಲ್ಲಿ ಆಗೋದು. ಅದಕ್ಕೋಸ್ಕರ ಭಗವಂತ ಏನ್ ಮಾಡ್ತಾನೆ, ಶುದ್ಧವಾಗಿರೋ ಜಾಗದಲ್ಲಿ ಬೆಟ್ಟದಲ್ಲಿರ್ತಾನೆ.
ಅಲ್ಲಿ ಶುದ್ಧವಾದಂಥ ಪರಿಸರ, ವಾಯು, ವಾತಾವರಣ ಅದಲ್ಲಿ ಇದೆ. ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ತೀವಿ, ದೇಹದಲ್ಲಿ ನಾದ ತರಂಗಗಳು, ನಾವು ಮನುಷ್ಯರೆಲ್ಲ ಯಾರಿದ್ದೀವಿ, ಮನುಷ್ಯರಲ್ಲ, ಇದು ತತ್ವಗಳಿಂದ ರಚನೆ ಆಗಿರ್ತಕ್ಕಂಥದ್ದು. ನಾದ ತರಂಗಗಳು ನಾವೇನ್ ಮಾಡ್ತೀವಿ, ಅಲ್ಲಿಗೆ ಹೋಗ್ತೀವಿ. ಯಾವುದೋ ಒಂದು ಪ್ರಾರ್ಥನೆ, ಯಾವುದೋ ಒಂದು ಇಷ್ಟಾರ್ಥ, ಯಾವುದೋ ಒಂದು ಸಮಸ್ಯೆ ನಿವಾರಣೆಗೆ ಭಗವಂತನಲ್ಲಿ ಕೃಪೆ ಬೇಡ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ. ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಗಂಟೆಯನ್ನ ಯಾಕೆ ಹಾಕಿರ್ತಾರೆ ಅಂದ್ರೆ, ನಮ್ಮ ಪೂರ್ವಜರೆಲ್ಲ ಹಿಂದೆ ಹಾಕಿದ್ರು. ಅದರಲ್ಲಿ ತತ್ವಗಳನ್ನ ಸಂಯೋಜನೆ ಮಾಡಿದ್ರೆ, ಯಾವ ತತ್ವ, ಹಿತ್ತಾಳೆ, ತಾಮ್ರ, ಅಲ್ಯೂಮಿನಿಯಂ, ಅದು ಇದು ಎಲ್ಲ ಒಂದು 3 4 5 ತರ ಶಾಸ್ತ್ರಬದ್ಧವಾಗಿ ಒಂದು 5 ತರ ಅದಕ್ಕೆ ಮಿಶ್ರಣವನ್ನು ಮಾಡಿ ನಂತರದಲ್ಲಿ ನಾದವನ್ನು ಮಾಡ್ತಾರೆ. ಒಂದೊಂದು ನೀವು ಅಲ್ಯೂಮಿನಿಯಂ ಅನ್ನು ಟಕ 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 ಅನ್ಸಿ ಅದ್ರಲ್ಲಿ ಒಂದು ಸ್ವರ ಬರುತ್ತೆ, ತಾಮ್ರನ ಟಕ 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 ಅಂತ ಬಡೀರಿ ಅದ್ರದ್ದೊಂದು ಸ್ವರ ಬರುತ್ತೆ. ಹಾಗೆ ಪ್ರತಿಯೊಂದು ಧಾತುವಿನ ಸ್ವರಗಳು ದಿವ್ಯವಾಗಿರ್ತಾವೆ. ಆದ್ರೆ 5 ತತ್ವದ ಸಂಯೋಜನೆಯನ್ನು ಮಾಡೋದ್ರಿಂದ ಏನಾಯ್ತು, ಅದರಲ್ಲಿ ನಾದ ಪ್ರಕಟವಾಯಿತು. ಈಗ ಮನುಷ್ಯನಿಗೆ ಬರೋಣ. ನಾದ ತರಂಗಗಳು ಮನುಷ್ಯ ಅವನ ಕರ್ಮಾನುಸಾರವಾಗಿ ರಚನೆ ಮಾಡ್ಕೊಂಡಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್. ಈಗ ಹೂಗಳೆಲ್ಲ ಹೇಗಿದ್ದಾವೆ, ಭಗವಂತ ಹೇಗೆ ರಚನೆ ಮಾಡಿದ್ದಾನೆ ಹೂಗಳು. ಹೂಗಳು ಆದ್ರೆ ಅದಕ್ಕೆ ಕಮಲದ ಹೂವು ಅಂತ ಆಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ಸಂಪಿಗೆ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಜಾಜಿ ಆಗಿರ್ಬೋದು, ಇನ್ನಿತರ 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 ಈ ಥರ ನಮ್ಮ ಹೂಗಳಾಗಿರ್ಬೋದು, ಎಲ್ಲ ಹೂವುಗಳೇ, ದಾಸವಾಳ ಇತ್ಯಾದಿ. ಹಾಗೆ ಮನುಷ್ಯನ ಕರ್ಮಾನುಸಾರವಾಗಿ ನಾದ ತರಂಗಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ರಚಿತವಾಗಿದ್ದಾವೆ. ಆ ನಾದ ತರಂಗಗಳು ಹೋಗಿ ಅಲ್ಲಿರ್ತಕ್ಕಂಥ ಬ್ರಹ್ಮಾಂಡದ ಅನಾದಿ ಅನಾಹತ ತರಂಗಗಳೇನಿರ್ತಾವೆ ಅದರೊಂದಿಗೆ ಕನೆಕ್ಟಿವಿಟಿ ಆಗಲು ಈ ನಾದ ಮಧ್ಯಂತರದ ಗಂಟೆ ನಾದದಲ್ಲಿ ಅನಾದಿ ನಾದಗಳೊಂದಿಗೆ ಕನೆಕ್ಟಿವಿಟಿ ಆಗಲು ಅಟೆನ್ಷನ್ ಈ ಗಂಟೆಯನ್ನು ಬಾರಿಸ್ತವೆ. ಆ ಸ್ವರ ತರಂಗ ಏನ್ ಹೇಳುತ್ತೆ, ನೀನು ಭೂಮಂಡಲಕ್ಕೆ ಬಂದಿರತಕ್ಕಂಥ ವಿಷಯವನ್ನ ಮರಿಬೇಕು, ಭೂಮಂಡಲದ ಆಚರಣೆಯನ್ನ ಮರಿಬೇಕು, ಮನುಷ್ಯ ಪ್ರಾಣಿ ಪಕ್ಷಿ ಜೀವ ಜಂತು ಅಥವಾ ತತ್ವಗಳು ಇರ್ತಕ್ಕಂಥದ್ದೆಲ್ಲವನ್ನು ಕೂಡ ಮರಿಬೇಕು, ನೀನು ಏಕಕೋನ ಸ್ಥಿತಿಯಲ್ಲಿರಬೇಕು. ಯಾವ ಏಕಕೋನ ಸ್ಥಿತಿ ಹಾಗಾದ್ರೆ? ಆತ್ಮಸ್ವರೂಪದಲ್ಲಿ ಮಾತ್ರ ಇರಬೇಕು. ಅಟೆನ್ಷನ್ ಪ್ಲೀಸ್ ಎಂಬತಕ್ಕಂಥದ್ದು. ಗಂಟೆಯನ್ನು ಬಾರಿಸ್ತಕ್ಕಂಥದ್ದು ಏನಾಗುತ್ತೆ ಆ ಸಂದರ್ಭದಲ್ಲಿ? ಆಗ ದೈವ ಸಂಭಾಷಣೆ, ಆತ್ಮ ಪರಮಾತ್ಮ ಅದರ ಮಧ್ಯನ ಸಂಭಾಷಣೆಗೆ, ಅಂದ್ರೆ ಎಲ್ಲರೂ ಕೂಡ ಕರ್ಮಾನುಸಾರ ಬಂದಿದ್ದಾರೆ ಲೆಕ್ಕಾಚಾರಕ್ಕೋಸ್ಕರ. ಆ ಟೈಮಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಯಾರಿಂದನಾದ್ರೂ ತೊಂದರೆ ಬಾಧೆ ಆಗ್ತಾ ಇದ್ರೆ ನಿವಾರಣೆ ಮಾಡುವಂತಾರೆ, ದೋಷಗಳು ಇತ್ಯಾದಿ ಇದ್ರೆ ಪರಿಹಾರ ಮಾಡುವಂತಾರೆ, ಇಷ್ಟಾರ್ಥಗಳು ಏನೋ ಒಂದು ಬೇಕು ಅಂತ ಮನುಷ್ಯನಿಗೆ ಇದ್ದೇ ಇರುತ್ತೆ, ಭೂಮಿ ಮೇಲೆ ಅಂತ ಹುಟ್ಟಿದ ಮೇಲೆ ಎಲ್ಲ ಅದಕ್ಕೆ ಹುಟ್ಟಿರೋದು. ಹಾಗಾಗಿ ಇಷ್ಟಾರ್ಥ ನೆರವೇರಿಸುವಂತ ಹೋಗಿ ಕೇಳ್ತಾ ಇರ್ತಾರೆ. ಹಾಗೇನ್ ಮಾಡ್ತಾರೆ, ಸಂವಾದಕ್ಕೋಸ್ಕರ ಎಲ್ಲ ವಿಷಯಗಳನ್ನ ಬಿಡ್ತಾರೆ. ಸರಿ ತಪ್ಪು ಇದೆರಡೇ ನಡೆಯೋದು. ಯಾರ ಜೊತೆ? ಆತ್ಮ ಪರಮಾತ್ಮನ ಜೊತೆ. ಯಾರಿರ್ತಾರೆ? ಆತ್ಮ ಪರಮಾತ್ಮ ವಿಷಯ ಸಂಕಲ್ಪ, ಇವು ಮೂರಿರ್ತಾವೆ. ಆ ಕಾರಣದಿಂದ ಈ ನಾದ ಸ್ವರ ತರಂಗ ಮನುಷ್ಯ ಅಲ್ಲಿನ ದಿವ್ಯ ತರಂಗ ಅದ್ರ ಬಡಿಯೋ ಮೂಲಕ ಕನೆಕ್ಟ್ ಆಗುತ್ತೆ. ಈ ನಾದಕ್ಕೂ ಪರಮಾತ್ಮನ ನಾದಕ್ಕೂ ಅನಾದಿ ನಾದಕ್ಕೂ ಆ ತರಂಗಗಳಿಗೂ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದಾಗ ಏನಾಗುತ್ತೆ? ಎಲ್ಲ ವಿಷಯನೂ ಮರಿಬೇಕು. ಭೂಮಂಡಲಕ್ಕೆ ಬಂದಿರೋದು, ಹಿಂದೆ ಹುಟ್ಟಿರೋದು, ಮುಂದೆ ಆಗೋದು, ಪ್ರಳಯ ಆಗೋದು, ಅದಾಗೋದು, ಇದಾಗೋದು, ನೆಂಟರಿರೋದು, ಅಕ್ಕ ತಂಗಿ, ಬಂಧು ಬಳಗ ಇರೋದು, ಅಣ್ಣ ತಮ್ಮ, ಗಂಡ ಹೆಂಡತಿ, ಮಕ್ಕಳು, ಇಷ್ಟ, ಸ್ಥಾನ ಮಾನ ಇತ್ತೆ ಎಲ್ಲವನ್ನು ಕೂಡ ಬಿಟ್ಬಿಡ್ಬೇಕು. ಬರೀ ಕೇವಲ ಆತ್ಮರೂಪದಲ್ಲಿ ಮಾತ್ರ ಇರಬೇಕು. ಆತ್ಮ ಯಾವ ಆಚರಣೆಗೆ ಬಂದಿದೆ, ಈಗ ಏನಾಗ್ತಾ ಇದೆ, ಮುಂದಕ್ಕೆ ಏನಾಗ್ಬೇಕು, ಇದೇ ನಡೆಯೋದು. ಅಲ್ಲಿ ಇಷ್ಟಾರ್ಥಗಳಿಗೇನೇ ಹೋಗಿರ್ಬೋದು, ಈಗ ಯಾಕೆ ಹೀಗೆ ಈ ರೀತಿಯಾಗಿದೆ? ಇಷ್ಟಾರ್ಥಗಳಿದ್ದಂಥ ಪಕ್ಷದಲ್ಲಿ ಆ ಸಂದರ್ಭದಲ್ಲೂ ಕೂಡ 100ರಲ್ಲಿ 5% ಇಷ್ಟಾರ್ಥಕ್ಕೆ ಅವಕಾಶ, 95% ಆತ್ಮಸ್ವರೂಪಕ್ಕೆ ಅವಕಾಶ. ದೇವಸ್ಥಾನಕ್ಕೆ ಹೋಗಿ ಗಂಟೆಯನ್ನು ಬಾರಿಸಿದಂತಹ ಪಕ್ಷದಲ್ಲಿ ಆಗೇನಾಯ್ತು? ಈ ನಾದ ತರಂಗ ಮನುಷ್ಯ ಗಂಟೆಯಲ್ಲಿ ಇರ್ತಕ್ಕಂತಹ ಆ ಸ್ವರ ಕನೆಕ್ಟ್ ಮಾಡ್ತಕ್ಕಂತಹದ್ದು ಫೋನ್ ಅಂತೆ, ಎರಡು ಜನ ಮಧ್ಯೆ ಕನೆಕ್ಟ್ ಮಾಡುತ್ತೆ, ನೆಟ್ವರ್ಕ್ ಸ್ಯಾಟಲೈಟ್ಗಳು ಕನೆಕ್ಟ್ ಮಾಡ್ತಾ ಹಾಗೆ ಗಂಟೆ ಅಪರ ಬ್ರಹ್ಮ ಅಥವಾ ಪರಮಾತ್ಮನ ಯಾವುದೇ ದೇವರ ರೂಪ. ಅಲ್ಲೇನಾಯ್ತು? ಅನಾದಿನಾದ, ಅನಾಹದನಾದ ಅವರು ಈ ನಾದ ತರಂಗ ಮತ್ತು ಆ ದಿವ್ಯ ತರಂಗ ಇವುಗಳ ಕನೆಕ್ಟಿವಿಟಿ ಆಗ್ಲಿಕ್ಕೆ ಏನ್ ಮಾಡಿದ್ರೆ ದೇವಸ್ಥಾನದಲ್ಲಿ ಗಂಟೆಗಳ ಸ್ಥಾಪನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಎಲ್ಲಾ ವಿಷಯಗಳನ್ನು ಮರೆತು ಕೇವಲ ಆತ್ಮಸ್ವರೂಪದಲ್ಲಿ ಮಾತ್ರ ಲೆಕ್ಕಾಚಾರಗಳಿರ್ತಕ್ಕಂಥದ್ದು, ಆ ಆತ್ಮಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳಿರ್ತಕ್ಕಂಥದ್ದು. ಅಲ್ಲಿ ಆತ್ಮ ಪರಮಾತ್ಮ ಅಂದ್ರೆ ಆತ್ಮ ಪರಮಾತ್ಮ ಅಂದ್ರೆ ಒಂದೇ, ಒಬ್ರೇ. ಅವ್ರವ್ರ ವಿಷಯನ ಅವ್ರು ಮಾತಾಡ್ಕೋತಾ ಇರ್ತಾರೆ, ಅವ್ರವ್ರ ವಿಷಯಕ್ಕೆ ಅವ್ರವ್ರ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಅವ್ರ ವಿಷಯಕ್ಕೆ ಅವ್ರು ನಡ್ಕೋತಾ ಇರ್ತಾರೆ. ಅದರಿಂದಾಗಿ ಯಾವ ದೇಹಾನೂ ಇಲ್ಲ, ಯಾವ ವಿಷಯಾನೂ ಇಲ್ಲ, ಇಡೀ ಜಗತ್ತಿನಲ್ಲಿ ಎಂಥ ಅಂಶಗಳು ಕೂಡ ಇರೋದಿಲ್ಲ. ಇಲ್ಲಿ ದೇವಸ್ಥಾನದ ಗಂಟೆಯ ಸ್ಥಾಪನೆಗೆ ನಾದಗಳ ಕನೆಕ್ಟಿವಿಟಿಯನ್ನ ನೀಡಲು, ವಿಶೇಷವಾಗಿ ನಾದಗಳ ಕನೆಕ್ಟಿವಿಟಿಯನ್ನ ನೀಡಲು ಈ ಒಂದು ಗಂಟೆಯ ಸ್ಥಾಪನೆಯನ್ನ ಮಾಡಲಾಗುತ್ತೆ. ಈ ಸಂಗತಿ ತಿಳಿದಂತ ಪಕ್ಷದಲ್ಲಿ ಅಚ್ಚರಿ ಆಗುತ್ತೆ. ಹಾಗಾದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರೋದಿಲ್ವೇನು? ಕೇವಲ ಆತ್ಮ ಪರಮಾತ್ಮ ಮಾತ್ರ ಮಾತಾಡ್ತಕ್ಕಂಥದ್ದೇನು? ಅದು ನಂತರದ ಪ್ರಗತಿ. ನಿಮ್ಮ ಇಷ್ಟಗಳೆಲ್ಲ ಮುಗಿದ ಮೇಲೆ ನೀವು ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಬೇಕು. ಇಲ್ಲಿ ಬದುಕಿದ್ದಾಗೆ ಕಾಲಾತೀತವಾಗಬೇಕು. ಅದಕ್ಕೆ ಮುಂಚಿತವಾಗಿ ಇಷ್ಟಾರ್ಥಗಳಿದ್ದ ಪಕ್ಷದಲ್ಲಿ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡಲು ಅವಕಾಶ ಇದ್ದೇ ಇದ್ದೇ. ಆಯ್ಕೆ ನಿಮ್ಮದೇ, ಫ್ರೀ will.
ಹಾಗಾಗಿ ದೇವಾಲಯಗಳಿಗೆ ಹೋದಂತಹ ಪಕ್ಷದಲ್ಲಿ ಇಷ್ಟಾರ್ಥ ನೆರವೇರಿಕೆ ಕೂಡ ಆಗತ್ತೆ, ಆತ್ಮಗಳಿಗೆ ಸಂಬಂಧಪಟ್ಟಂತ ವಿಷಯಗಳ ಚರ್ಚೆ ಕೂಡ ಆಗತ್ತೆ. ಅಷ್ಟೊಂದು ಫ್ರೀ ಇರ್ತಾರ? ಖಂಡಿತ, ಯಾಕೆ ಸಾಧ್ಯ ಇಲ್ಲ? ಭಗವಂತನಿಗೆ ಕ್ಷಮತೆ ಅಧಿಕ, ಇಡೀ ಸಮಸ್ತ ಲೋಕವನ್ನೆಲ್ಲ ನಡೆಸ್ತಾ ಇರ್ತಾರೆ. ಹಾಗಾಗಿ ಎಲ್ಲ ಒಂದು ಇಷ್ಟಾರ್ಥಗಳು, ವಿಷಯಗಳು, ಎಲ್ಲರ ವಿಚಾರಗಳನ್ನು ಏಕಸ್ಥಾನದಲ್ಲಿ ಕೇಳಲು ಸಾಧ್ಯ ಇದೆ. ಭಗವಂತನ ದಿವ್ಯ ಶಕ್ತಿ ಅದು. ಇಂಥ ಬ್ರಹ್ಮಾಂಡನೇ ರಚನೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಮಾಮೂಲಿ ಒಂದು 800 ಕೋಟಿ ಜನಸಂಖ್ಯೆಯನ್ನು ಮೇಂಟೈನ್ ಮಾಡ್ಲಿಕ್ಕೆ ಆಗೋದಿಲ್ವಾ? ಅಂತ ಕೋಟಿ ಕೋಟಿ ಲೆಕ್ಕವಿಲ್ಲದಷ್ಟು ಆತ್ಮಗಳಿದ್ದಾರೆ, ಅವ್ರನ್ನೆಲ್ಲ ನೋಡ್ತಾ ಇದ್ದಾರೆ. ಇಲ್ಲಾಗೋದಿಲ್ವಾ? ದೇವಸ್ಥಾನಗಳಲ್ಲಿ ಬರ್ತಕ್ಕಂಥದ್ದೆಷ್ಟು? ಕೆಲವು ಜನ ಮಾತ್ರ, ಕೆಲವು ಜನ, ಹಲವು ಜನ ಮಾತ್ರ. ಹಾಗಾಗಿ ಎಲ್ಲರ ಪ್ರಾರ್ಥನೆಯನ್ನು ಕೂಡ ಕೇಳ್ತಾರೆ, ಎಲ್ಲ ಕಾರ್ಯಗಳ ಬಗ್ಗೆ ಗಮನವನ್ನು ಕೂಡ ಹರಿಸ್ತಾರೆ. ಆದ್ರೆ ಗಂಟೆಯನ್ನಲ್ಲಿ ವಿಶೇಷವಾಗಿ ರಚನೆ ಮಾಡಿರ್ತಕ್ಕಂಥದ್ದು ಈ ಆತ್ಮ, ಪರಮಾತ್ಮ ಮತ್ತು ಪ್ರಕೃತಿಯಲ್ಲಿನ ನಾದದ ಕನೆಕ್ಟಿವಿಟಿಗೋಸ್ಕರ. ಕೇಂದ್ರೀಕೃತವಾಗ್ಬೇಕು ಎಲ್ಲಾ ವಿಷಯಗಳನ್ನು ಬಿಟ್ಟು. ಆಗ ಮನುಷ್ಯನಿಗಿರ್ತಕ್ಕಂಥ ದುಃಖ, ಸಂಕಟ, ಬಾಧೆ ಇದೆಲ್ಲವನ್ನು ಕೂಡ ಬಿಡ್ತಾರೆ. ಹೋಗಿ ಬಂದು ನನಗೇನೋ ಒಂಥರ ಮನ್ಸಿಗೆ ನೆಮ್ಮದಿ ಆಯ್ತು, ಹಾಯಾಗಾಯ್ತು, ಹಾಗಾಯ್ತು, ಹೀಗಾಯ್ತು ಅಂತ ಬರ್ತಾ ಇರ್ತಾರೆ. ಇದಕ್ಕೆ ಕಾರಣ ಇಷ್ಟೇ, ಅಲ್ಲಿ ನಿಜ ಸ್ಥಿತಿಯನ್ನ ತೋರಿಸ್ತಾರೆ. ಏನು ನಿನ್ನ ಆತ್ಮ ಇದು ತಾತ್ಕಾಲಿಕ, ಇದಕ್ಕೋಸ್ಕರ ಚಿಂತೆ ಮಾಡ್ಬೇಡ, ವ್ಯಥೆ ಮಾಡ್ಬೇಡ. ಇದೆಲ್ಲ ಒಂದು ಜ್ಞಾನ ಲಭ್ಯ ಆಗುತ್ತೆ, ಆಶೀರ್ವಾದ ಲಭ್ಯ ಆಗುತ್ತೆ, ಮಾರ್ಗದರ್ಶನ ಲಭ್ಯ ಆಗುತ್ತೆ, ತಿಳುವಳಿಕೆ ಲಭ್ಯ ಆಗುತ್ತೆ, ವಿಚಾರಗಳು ಲಭ್ಯ ಆಗುತ್ತೆ. ಆಗ ಮಾತ್ರ ಮನುಷ್ಯ ಸಮಾಧಾನ ಮನೆಗೆ ಹಿಂದಿರುಗ್ತಕ್ಕಂಥದ್ದು. ನಾನಿಲ್ಲಿ ತಾತ್ಕಾಲಿಕ ಎಂಬತಕ್ಕಂಥ ಆ ಮನುಷ್ಯ ಪಡ್ಕೋತಾರೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಹೋಗ್ಲ ನಡೀತಾ ಇದ್ರೆ ಆ ದೇವಸ್ಥಾನಗಳಿಗೆ ಪದೇ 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 ಹೋಗ್ತಾ ಇರಿ. ಆ ಜಾಗಗಳಲ್ಲಿ ಸ್ವಲ್ಪ ಸಮಯ ವಿಶ್ರಾಂತಿಯಿಂದ ಸಮಾಧಾನವಾಗಿ ಕೂತ್ಕೊಳ್ಳಿ, ನಿಮ್ಮನ್ನು ನೀವು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ, ಧ್ಯಾನದಲ್ಲಿ ಗಮನಿಸಿ, ಭಗವಂತನನ್ನ ಪ್ರಾರ್ಥನೆ ಮಾಡಿ. ನನ್ನ ಆತ್ಮದ ಸ್ಥಿತಿಗತಿ ಏನಿದೆ, ಯಾವ ಆವರಣಗಳಿದ್ದಾವೆ, ಅವು ದಾರಿ ತಪ್ಪದಂತೆ ನೋಡ್ಕೊ ಅಂತ ಕೇಳಿ. ನನ್ನ ಮೂಲ ಸ್ಥಿತಿ ಏನಿದೆ ಅದರ ತಾನೇ ಸಾಗುವಂತೆ ಮಾಡು. ಈ ಭೂಮಂಡಲದಲ್ಲಿ ಮನುಷ್ಯ ಜೀವನ ಹೇಗಿದ್ರು, ಹೇಗೆ ಆಚರಣೆ ಮಾಡಿದ್ರು, ನನ್ನ ಉದ್ದೇಶ ಸಕಾರಾತ್ಮಕವಾಗಿ ಇರಲಿ, ನನ್ನ ಆತ್ಮದ ಸಕಾರಾತ್ಮಕ ದಾರಿಯನ್ನ ಪ್ರಶಸ್ತಗೊಳಿಸು, ಈ ರೀತಿಯಾಗಿ ಪ್ರಾರ್ಥನೆ ಮಾಡಿ ಆ ಜಾಗಗಳಲ್ಲಿ ಹೋಗಿ ಅವರು ಜಾಗೃತಿ ಇದ್ದಂತಹ ಪಕ್ಷದಲ್ಲಿ, ಅಲ್ಲಿ ಪೂಜೆ ಕೈಂಕರ್ಯಗಳು ಚೆನ್ನಾಗಿ ನಡೆದಂತಹ ಪಕ್ಷದಲ್ಲಿ ವಾತಾವರಣದಲ್ಲಿ ದೈವಿಕ ಶಕ್ತಿಗಳಿರ್ತವೆ. ಅವರ ಕಂಪನಗಳು, ಅವರ ಪ್ರಕಾಶಮಾನತೆ, ಅವರ ಸಂಪರ್ಕ, ಅವರ ಎನರ್ಜಿ ನಮ್ಮಂಗೆ ಸೀಮಿತ ಅಲ್ಲ, ಅಗಾಧವಾಗಿರುತ್ತೆ. ಹಾಗಾಗಿ ಅವ್ರು ನಂಗೆ ದಾಟ್ಕೊಂಡು ಹೋದ್ ಸಾಕು. ಈಗ ಹೊಗೆ ಇದ್ದಾಗ ಹೋದ್ರೆ ನಿಮ್ಮ ಬಿಳಿ ಬಟ್ಟೆ ಆ ಕರಿ ಬಟ್ಟೆ ಆಗುವಂತೆ ಅವರ ಪ್ರಕಾಶಮಾನ ಎನರ್ಜಿ ಊರ್ಜೆ ಇರುತ್ತಲ್ಲ, ಆಗ ಈ ಆತ್ಮಗಳು ಹೋದಂಥ ಪಕ್ಷದಲ್ಲಿ ಕರ್ಮಗಳು ಕಳೀತಾವೆ, ದೋಷಗಳು ಕಳೀತಾವೆ, ತೊಂದರೆಗಳು ಬಾಧೆಗಳು ಕಳೀತಾವೆ, ಅಜ್ಞಾನ ಕಳೆಯುತ್ತೆ, ಸುಳ್ಳು ಚೌಕಸಿ ಮೋಸ ವಂಚನೆ ಇತ್ಯಾದಿ, ಅಥವಾ ಯಾರಿಗಾರು ಚಟ ಇತ್ಯಾದಿಗಳೆಲ್ಲ ಇರ್ತಾವಲ್ಲ, ಅವೆಲ್ಲ ಹಂತಹಂತವಾಗಿ ಕಳೀತಾವೆ. ಹೋಗ್ತಾ ಇರಿ, ಬರ್ತಾ ಇರಿ, ದರ್ಶನ ಮಾಡಿ. ನೀವೇನ್ ಕಾಣಿಕೆನೆ ಹಾಕ್ಬೇಕು, ನೀವೇನ್ ಪೂಜೆನೆ ಮಾಡಿಸ್ಬೇಕು, ನೀವೇನ್ ಅಭಿಷೇಕನೆ ಮಾಡಿಸ್ಬೇಕು, ಆಗ ಯಥಾಶಕ್ತಿ ಮತ್ತೆ ನಿಮಗಿದ್ರೆ ದೇವಾಲಯಗಳಲ್ಲಿ ಕಾಣಿಕೆಯನ್ನ ಹಾಕ್ಬೋದು, ಪ್ರಾರ್ಥನೆಯನ್ನು ಮಾಡ್ಬೋದು, ಕೈಲಾದ ಸೇವೆಯನ್ನ ಮಾಡಿಸ್ಬೋದು, ಅಭಿಷೇಕ ಮಾಡಿಸ್ಬೋದು. ನಿಮ್ಮ ಅನುಕೂಲಕ್ಕೋಸ್ಕರ ನಿಮಗೆ ಶಕ್ತಿ ಇದ್ರೆ ಮಾಡಿಸ್ಬೋದು. ಇಲ್ದಿದ್ರೆ ದರ್ಶನವನ್ನು ಅವಶ್ಯವಾಗಿ ಮಾಡ್ಕೊಂಡು ಬರ್ತಾರೆ. ಭಗವಂತ ಏನೂ ಕೇಳೋದಿಲ್ಲ, ಭಾವವನ್ನ ಕೇಳ್ತಾನೆ. ಆತ್ಮ ಆ ಭಾವ ಏನಿರುತ್ತೆ ಆ ಒಂದು ನಿಜ ಭಾವವನ್ನ, ಶುದ್ಧ ಭಾವವನ್ನ ಭಗವಂತ ಗಮನಿಸ್ತಾರೆ, ಅವು ಕೇಳೋದು ಇಲ್ಲ. ಹಾಗಾಗಿ ಆತ್ಮ ಆ ನಡೆನುಡಿಯಲ್ಲಿ ನಡ್ಕೊಳ್ತಕ್ಕಂಥದ್ದು ಬೇಕು. ಈಗ ಹೊಗೆಯಲ್ಲಿ ಹೋಗಿ ನಿಮ್ಮ ಶರ್ಟ್ ಕಪ್ಪಾಗುವಂತೆ, ಅಥವಾ ನೀವು ಯಾವುದೋ ಕೆಟ್ಟ ಅನಿಲದೊಳಗಡೆ ನೀವು ಹೋದ್ರೂ ವಾಸನೆ ಕುಡಿದು ನಿಮ್ಮ ಶರೀರ ಹಾಳಾಗುವಂತೆ, ದೇವಾಲಯಗಳಿಗೆ ಹೋದ್ರೆ ಶುದ್ಧ ಎನರ್ಜಿ, ಸಕಾರಾತ್ಮಕ ವಾಯು, ಆಯಸ್ಸನ್ನು ಹೆಚ್ಚಿಸುತ್ತೆ, ಜೀವನವನ್ನು ಶುದ್ಧಗೊಳಿಸುತ್ತೆ, ಸಕಾರಾತ್ಮಕ ಮಾಡುತ್ತೆ, ಬುದ್ಧಿಯನ್ನು ಶ್ರೇಷ್ಠ ಮಾಡುತ್ತೆ, ಅಜ್ಞಾನವನ್ನು ಅಳಿಸುತ್ತೆ, ದಾರಿದೀಪವನ್ನು ತೋರಿಸುತ್ತೆ, ಸಕಾರಾತ್ಮಕವಾಗಿ ನಡೀಲಿಕ್ಕೆ ಎಲ್ಲ ಮಾರ್ಗದರ್ಶನ ಇರುತ್ತೆ. ನಿಮ್ಮಲ್ಲಂತ ಏನಾದ್ರೂ ಸಕಾರಾತ್ಮಕ ಗುಣ ಇದ್ದಂಥ ಪಕ್ಷದಲ್ಲಿ ದೈವಿಕ ಶಕ್ತಿ ದೃಷ್ಟಿಗೆ ಬಿದ್ದ್ಬಿಡ್ತೀರಾ, ಉಳಿತು ಉಳಿತು ಉಳಿತೆ. ಹಾಗಾಗಿ ದರ್ಶನವನ್ನು ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಆ ಮುಂದಿನ ವಿಡಿಯೋದಲ್ಲಿ ಬರುವ ಮುಂಚೆ ಯಾರಿಗಾರ ನೆಗೆಟಿವಿಟಿ, ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚತಕ್ಕಂಥ ಆಯಿಲೇ ಬೇರೆ ಇದೆ, ತಲೆಗೆ ಹಚ್ಚತಕ್ಕಂಥ ಆಯಿಲೇ ಬೇರೆ ಇದೆ. ಹಾಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಲೇಪನ ಮಾಡ್ಕೊಳ್ತಕ್ಕಂಥದ್ದು, ನಂತರದಲ್ಲಿ ಸ್ನಾನವನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ಹೆಲ್ತಿ ವಾತಾವರಣ ಲಭ್ಯ ಆಗುತ್ತೆ, ನೆಗೆಟಿವಿಟಿ ಅದು ರೆಡ್ಯೂಸ್ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.